ಸೂಳೆಯ ಮಗನುಟ್ಟಿ ಇದನ್ನ ಇಟ್ಕೊಂಡಿರಿ ಪರಿಹಾರ ಮುಂದೆ ಹೇಳ್ತೀನಿ ಸೂಳಯ ಮಗನುಟ್ಟಿ ಆಳುವನು ಮುನಿಪುರವ ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಡ ಆದಿತ್ತು ಹೇಳ್ತೀನಿ ಹೇಳ್ತೀನಿ ಇನ್ನೊಂದು ಅಕಾಲದಲ್ಲಿ ಮಳೆ ಬಂದರೆ ಸಕಾಲದಲ್ಲಿ ಮಳೆಗೆ ತೊಂದರೆ ಆಗ್ತದೆ ಮುಂದೆ ಬೇಕಾದಾಗ ಮಳೆ ಬರಲ್ಲ ಈಗ ಬಂದುಬಿಡಿತಲ್ಲ ಮುಂದೆ ಒಳ್ಳೆ ಬಿತ್ತನೆ ಕಾಲ ಬೆಳೆ ಕಾಲ ಬೇಕಾದಾಗ ಬರಲ್ಲ ಅಕಾಲದಲ್ಲಿ ಮಳೆ ಬಂದರೆ ಸಕಾಲಿ ತೊಂದರೆ ಆಗ್ತದೆ ಈ ಸರಿ ಅಂಥದ್ದು ಏನಿಲ್ಲ ಸಮತೋಲನ ಆಗ್ತದೆ ಇನ್ನೂ ಜಲಪ್ರಳಯ ಇದೆ ಹಾಗಿದ್ರೆ ಜಲಪ್ರಳಯ ಇದೆ ಇಡೀ ಭಾರತ ಜಗತ್ತಿಗೆ ಇದು ಸಾಗರದಲ್ಲಿ ಒಂದು ಅಚ್ಚರಿಯ ಸಂಗತಿ ಕಾಣುತ್ತೆ ಜಲ ಸ್ಫೋಟ ಅಂತೇಳಿದ್ದೆ ನಾನಲ್ಲಿ ಒಂದು ಆಗ ಲಕ್ಷಣ ಇದೆ ಎರಡು ಸೇರೆ ಆಗುತ್ತೆ ಮನುಷ್ಯನೇ ಮಾಡೋದರಲ್ಲಿ ಕೆಲವೊಂದು ಹೇಳೋಕ್ಕೆ ಹೆದರಿಕೆ ಆಗುತ್ತೆ ಪರಿಹಾರ ಏನಲ್ಲ ಭಗವಂತನ ಧ್ಯಾನ ಮಾಡಬೇಕು ಅಷ್ಟೇ ಯಾವ ಪೂಜೆ ಪುರಸ್ಕಾರದಿಂದ ಏನು ಉಪಯೋಗ ಆಗೋಲ್ಲ ನೇರವಾಗಿ ಭಗವಂತನ ಧ್ಯಾನ ಮಾಡೋದೇ ಮುಖ್ಯ ನೆನೆಸ್ಬೇಕು ಭಗವಂತ ಸೂಳೆಯ ಮಗನುಟ್ಟಿ ಆಳುವನು ಮುನಿಪುರವ ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಳಾದೀತು ವಾಮಾವತಾರ ವಾಮ ವಿಷ್ಣು ವಾಮಾವತಾರದಲ್ಲಿ ವಾಮನ ಭೂಮಿ ಕೇಳಿದ ಕೂರಡಿ ಭೂಮಿ ಕೇಳಿದ ಎಲ್ಲ ಕತ್ ಕುಳಿತು ಅಮೇರಿಕ ದೇಶದಲ್ಲಿ ಅಲ್ಲೇ ತುಳಿದದ್ದವನ್ನ ವಾಮನ ವಿಷ್ಣು ವಾಮಾವತಾರದಲ್ಲಿ ಬಲಿಯ ಅದನ್ನು ಮುನಿಪುರ ಅಂತ ಕರೆದರು ಅಂಡ್ ಇಂಡಿ ಹಿಸ್ಟ್ರಿ ಒಳಗೆ ಅಮೇರಿಕವನ್ನು ಮುನಿಗೆ ದಾನ ಕೊಟ್ಬಿಟ್ಟನಲ್ಲ ಅವನು ವಾಮನಿಗೆ ದಾನ ಕೊಟ್ಟ ಅದು ಮುನಿಪುರ ಅಂತಿಲ್ಲದ ಮಡಿಯ ಪುರವಲ್ಲ ಕೂಳ ಆದ ಮುನಿಪುರ ಅಂದ್ರೆ ಅಮೇರಿಕವನ್ನ ಮುನಿಪುರ ಅಂತ ಕರೀತಾರೆ ಅದು ಅಮೇರಿಕಾ ಒಂದೇಶದಾಗ ಎಲ್ಲರೂ ಸೇರ್ಕಂಡ್ರದ ಶ್ರಾವಣ ಮೇಲೆ ಹೇಳ್ತೀನಿ ಅದ್ರ ಬಗ್ಗೆ ಹೇಳಿದೀನಿ ಇನ್ನೂ ನೋಡ್ತಿರ್ಬೇಕಾರೆ ಹೇಳಿದ್ನಲ್ಲ ಮೊನ್ನೆ ಹೇಳಿದ್ವಿ ಕೆಲವು ಮುಳುಗ್ತವೆ ದೇಶಗಳು ಕೆಲವು ಹೇಳ್ತವೆ ಹೊಸ ರಾಜ್ಯಗಳು ಉತ್ಪತ್ತಿ ಆಗ್ತವೆ ಅಂತ ಮೊನ್ನೆ ಮತ್ತು ಮದ್ದಿಲ್ಲದ ಕಾಯಿಲೆ ಬರುತ್ತೆ ಐದು ವರ್ಷ ಇರುತ್ತೆ ಕಾಯಿಲೆ ಅದು ಮತ್ತು ಬಂತು ಇದು ಇದು ಇನ್ನೊಂದು ರೂಪವನ್ನು ತಾಳುತ್ತೆ ಆದ್ರೆ ಸಾವು ನೋವು ಕಮ್ಮಿ ಕಾಯಿಲೆ ಮಾತ್ರ ಈ ಸಂವತ್ಸರದಲ್ಲಿ ಇದೆ ಹೊಸ ಹೊಸ ಉತ್ಪತ್ತಿಯಾಗಿ ಉಸಿರಿಗೆ ಸಂಬಂಧಪಟ್ಟದ್ದು ಕ್ರೂರವಾದ ಪ್ರಾಣಿಗಳು ಆ ಪ್ರಾಣಿಗಳು ಸಹಿತ ಮನುಷ್ಯನನ್ನು ಹಿಂಸೆ ಮಾಡಲ್ಲ ಈ ಯಜ್ಞ ಮಾಡೋದರಿಂದ ಹೋಮ ಮಾಡೋದರಿಂದ ಆ ಬಂದ ಧೂಮದಿಂದ ಮನಸ್ಸು ಪರಿವರ್ತನೆಯಾಗಿ ಶಾಂತ ಸ್ವಭಾವಕ್ಕೆ ಬರ್ತವೆ ಆವಾಗ ಮನುಷ್ಯನೊಂದಿಗೆ ಅವು ಸ್ನೇಹಿಗಳಾಗ್ತವೆ ಆಗ್ತವೆ ಅನೇಕ ಕಥೆಗಳನ್ನು ಕೇಳಿದ್ದೀವಿ ಸ್ವಾಮಿಗಳಿದ್ದರು ಅಲ್ಲಿ ಹುಲಿ ಬರ್ತಾ ಇತ್ತು ಸಿಂಹ ಬರ್ತಾ ಇತ್ತು ಹುಲಿ ಮೇಲೆ ಸ್ವಾಮಿಗಳು ಹೋಗ್ತಾ ಇದ್ದರು ಅಂದರೆ ಯಜ್ಞ ಯಾಗಾದಿಗಳ ಫಲದಿಂದ ಬರುವಂಥ ಹೋಮಾದಿಗಳ ಧೂಮದಿಂದ ಅವು ಮನಃಶಾಂತಿ ಶಾಂತಿ ಆಗ್ತಾ ಇತ್ತು ಕುತ್ವವನ್ನು ಕಳ್ಕೊಳ್ತಾ ಇದ್ದವು ಒಂದು ಚಿಂತನೆ ಆನಂತರ ರಾಜರು ಮಹಾರಾಜಗಳು ಇವತ್ತಿನ ರಾಜರಿಗೆ ಹತ್ತು ರೂಪಾಯಿ ಕೊಡೋ ಶಕ್ತಿ ಇಲ್ಲ ಸರ್ಕಾರದನ್ನು ಅವತ್ತಿನ ರಾಜರುಗಳಿಗೆ ತಲೆಯನ್ನು ಕಡಿಸುವಷ್ಟ ಶಕ್ತಿ ಇತ್ತು ಇದ್ದಲ್ಲಿ ಆದೇಶ ಕೊಡ್ತಾ ತಲೆ ಕಟ್ಟು ಮಾಡುವುದನ್ನು ಅಂತಹ ಶಕ್ತಿ ಅವನಿಗಿತ್ತು ಸಾರ್ವಭೌಮವಿತ್ತು ಅಂಥವ್ರು ಏನು ಮಾಡ್ತಾಯಿದ್ರು ನಾರಗುಡಿಯಲ್ಲಿ ಬರಿಗಾಲಿನಲ್ಲಿ ಕಾಡಿಗೋಗಿ ಆಶ್ರಮಕ್ಕೆ ಹೋಗಿ ಋಷಿಗಳ ಮುನಿಗಳಿಗೆ ಶಿರವಾಗಿ ಆ ಅಗ್ನಿ ಹೋಮದಲ್ಲಿ ಪಾಲ್ಗೊಂಡು ಸುಭಿಕ್ಷೆಯನ್ನು ಬೇಡ್ತಾಯಿದ್ರು ನಾಡಿನ ಸುಖವನ್ನು ಬೇಡ್ತಾಯಿದ್ರು ಆಶೀರ್ವಾದ ತಗೊಂಡು ಬರ್ತಾಯಿದ್ರು ಅಂದರೆ ಈ ಹೋಮಗಳು ಆಧ್ಯಾತ್ಮಿಕವಾಗಿ ಹೌದು ನಾಡಿಗೆ ಮಳೆ ಬೆಳೆ ರೋಗ ದೂರ ಮಾಡುವಂಥ ಆಯುಷ್ಯವನ್ನು ಕೊಡುವಂಥ ಶಕ್ತಿ ಹೌದು ಇಲ್ಲಿ ವಿಶೇಷವಾಗಿ ಆಜ್ಯ ಅಂತ ಬರ್ತದೆ ಆಜ್ಯ ಅದು ತುಪ್ಪ ಅಂತ ನಾನು ಬರ್ತಾ ಬೆಳಿಗ್ಗೆ ಆಗಲೇ ಹೇಳ್ತಾ ಇದ್ದೆ ನಮ್ಮ ಬಂದಾಗ ಯಾವುದನ್ನು ಆಜ್ಯ ಅಂತ ಕರಿತೀವಿ ಆಜ್ಯದ ಮಹತ್ವವೇನು ಹಾಲು ಕರಿತೀರ ನೀವು ಹಾಲನ್ನು ಕರಿತೀರ ಅದರ ಆಯುಷ್ಯ ಎಷ್ಟು ಹಾಲಿನ ಆಯುಷ್ಯ ಹಾಲು ಕರೆದ ಹಾಲು ಆಯುಷ್ಯ ಎಷ್ಟು ಹನ್ನೆರಡು ಗಂಟೆ ಹಾಲು ಕರೆದ ಹನ್ನೆರಡು ಗಂಟೆ ಮೇಲೆ ಅದು ಕೆಟ್ಟು ಹೋಗ್ತದೆ ಅದು ಹಾಳಾಗಿ ಹೋಗ್ತದೆ ಉಪಯೋಗಕ್ಕೆ ಬರೋದಿಲ್ಲ ಮನುಷ್ಯ ಭಾಳ ಬುದ್ಧಿವಂತ ಈ ಹಾಲನ್ನು ಕೆಡದ ಕೆಟ್ಟ ನಾನು ಉಪಯೋಗ ಮಾಡಬೇಕು ಅಂತಾನೆ ಅವನೇನು ಮಾಡ್ತಾರೆ ನೀವೇನು ಮಾಡ್ತೀನಿ ಬೆಂಕಿ ಹಾಕ್ತೀರಾ ಅಂದರೆ ಹಾಲನ್ನು ಕಾಯಿಸ್ತೀರಾ ಹಾಲನ್ನು ಕಾಯಿಸ್ತೀರಾ ಕೆಂಪು ಕಾದ ಮೇಲೆ ಆರಿಸಿ ಅದಕ್ಕೆ ಹೆಪ್ಪು ಹಾಕ್ತೀರಾ ಹುಳಿ ಹಾಕ್ತೀರಾ ಅದೇನಾಯಿತು ಮೊಸರಾಯಿತು ಹಾಲಿನ ಆಯುಷು ಹನ್ನೆರಡು ಗಂಟೆ ಮೊಸರಾದ ಕೂಡಲೇ ಇಪ್ಪತ್ನಾಲ್ಕು ಗಂಟೆ ಆಯಿತು ಬೆಂಕಿಯ ಸಂಸ್ಕಾರದಿಂದ ಹಾಲು ಎಪ್ಪಾಗಿ ಮೊಸರಾಯಿತು ಮೊಸರು ಇಪ್ಪತ್ನಾಲ್ಕು ಗಂಟೆ ಇರ್ತದೆ ಅತ್ತೇನಾಯಿತು ಅದಕ್ಕೆ ಮಂಥನ ಮಾಡಿದ ಮನುಷ್ಯ ಕಡದ ಅದಕ್ಕೆ ಚಲೆಯನ್ನು ಕೊಟ್ಟ ಅವಾಗ ಬೆಣ್ಣೆ ಆಯಿತು ಮಜ್ಜಿಗೆ ಆಯಿತು ಬೆಣ್ಣೆ ಆಯ್ಸೆಷ್ಟು ಮಜ್ಜಿಗೆ ಆಯಸ್ಸೆಷ್ಟು ಮಜ್ಜಿಗೆ ಆಯಸ್ಸು ಎರಡು ದಿನ ಒಂದಿನ ದಿನ ಸಿಹಿ ಮಜ್ಜಿಗೆ ಅಂತಾರೆ ಎರಡನೇ ದಿನ ಹುಳಿ ಮಜ್ಜಿಗೆ ಅಂತಾರೆ ಹುಳಿ ಮಜ್ಜಿಗೆಯನ್ನು ಅನೇಕ ರೀತಿಯ ಕಾಯಿಲೆಗಳು ಉಪಯೋಗ ಮಾಡ್ತಾರೆ ಪ್ರಾಣಿಗಳಿಗೆ ಎಲ್ಲರೂ ಈ ಬೆಣ್ಣೆ ಆಯುಷ್ಸೆಷ್ಟು ಈ ಬೆಣ್ಣೆ ಆಯಸ್ಸು ಒಂದು ವಾರ ಇದನ್ನು ನವನೀತ ಅಂತ ಕರೀತಾರೆ ಒಂಬತ್ತು ಕಾಯಿಲೆಗಳನ್ನು ಹುಷಾರು ಮಾಡತಕ್ಕಂಥ ಶಕ್ತಿ ಇದು ನಮ್ಮ ಬೆನ್ನೆ ಇರ್ತದೆ ಬೆನ್ನೆಲ್ಲಿ ಹೆಂಗೆ ಬಂತು ಬೆಣ್ಣೆಯಲ್ಲಿ ಹೆಂಗೆ ಮಸಕ್ಕೆ ತಿಂದರೆ ಹಸು ಹಾಲಂತ ಹುಲ್ಲನ್ನು ತಿಂತದೆ ಅಂತ ತಿಂತದೆ ಕಾಡಿಗೆ ಹೋಗ್ತದೆ ನಡೆದಾಡ್ತದೆ ಆ ತಿಂದು ಬಂದು ಹಾಲನ್ನು ಕೊಡ್ತದೆ ನೀವು ಮೊಸರು ಮಾಡಿ ಎಪ್ಪಾಕಿ ಬೆಣ್ಣೆ ಮಾಡಿ ನೋಡಿ ಇಲ್ಲೂ ಗಿಡಮೂಲಿಕೆ ಬಂತು ಹಸುವಿನಲ್ಲಿ ಉಸಿದ ಗಿಡಮೂಲಿಕೆ ಬಂತು ಆ ಹುಲ್ಲನ್ನು ತಿನ್ನುದರಿಂದ ಅದು ಬೆಣ್ಣೆ ಹಾಲು ಪರಿವರ್ತನೆ ಆಯಿತು ಈ ಬೆಣ್ಣೆ ಒಂದು ವಾರ ಆದಮೇಲೆ ಮತ್ತೇನು ಮಾಡ್ತಾನೆ ಮನುಷ್ಯ ತುಪ್ಪ ಮಾಡ್ತಾನೆ ಅದನ್ನು ಕಾಸಿ ಅದಕ್ಕೆ ತುಪ್ಪ ಮಾಡ್ತಾನೆ ತುಪ್ಪದ ಆಯಸ್ಸು ಎಷ್ಟು ಒಂದು ನೂರು ವರ್ಷ ನೋಡಿ ಹನ್ನೆರಡು ಗಂಟೆ ಹಾಲು ಸಂಸ್ಕಾರದಿಂದ ಏನಾಯಿತು ತುಪ್ಪು ಆಯಿತು ಅದರ ಆಯುಷು ನೂರು ವರ್ಷ ಆಯಿತು ಹಾಲಿನ ಆಯುಸ್ಸು ಹನ್ನೆರಡು ಗಂಟೆ ಆದರೂ ಸಂಸ್ಕಾರ ಬಲದಿಂದ ನೂರು ವರ್ಷದವರೆಗೂ ಹೋಯಿತು ಹಾಗೆ ಮನುಷ್ಯ ಬೆಳಿತೀರ ಹುಟ್ತಿರ ಬದುಕ್ತಿರ ಈ ಗಿಡಮೂಲಿಕೆಗಳ ಸಂಘದಿಂದ ಈ ಗಿಡಮೂಲಿಕೆಗಳ ಉಪಯೋಗದಿಂದ ಗಿಡಮೂಲಿಕೆಗಳನ್ನು ತಾನು ಸೇವಿಸೋದ್ರಿಂದ ಸೇವಿದ್ರೆ ಅಲ್ಲ ಆ ಗಾಳಿ ತಗೊಳ್ಳೋದು ನಮ್ಮಲ್ಲಿ ಹೇಳ್ತಾರೆ ವಾಕಿಂಗ್ ಹೋಗ್ತೀವಿ ತಗಾಳಿ ಅಂತ ಅಲ್ಲಿ ಗಿಡ ಮೂರು ಗಾಳಿ ಗಾಡಿ ಕೆಲವು ವೃಕ್ಷಗಳು ಡೈಆಕ್ಸೈಡ್ ಮತ್ತು ತಗೊಳ್ತವೆ ಆಕ್ಸಿಜನ್ನನ್ನು ಕೊಡ್ತವೆ